ನೀವು ನೋಡ್ತೀರಾ Prajasri News. ನಾನು ಸೈಫನ್ ಮುಲುಕ್ ಡಾಂಗೆ.
ಇದು ವಿಜಯಪುರ ಜಿಲ್ಲಾ AICC HUMAN RIGHTS ಜನಸಂಪರ್ಕ ಕಾರ್ಯಾಲಯದಲ್ಲಿ ಕರ್ನಾಟಕ ರಾಜ್ಯ ಅಧ್ಯಕ್ಷರಾದ ಚಂದ್ರಕಾಂತ ನಾಯಕ ಅವರ ಆದೇಶದ ಮೇರೆಗೆ ಹಾಗೂ ರಾಜ್ಯ ಕಾರ್ಯಕಾರಣಿ ಸದಸ್ಯ ವಿಜಯಪುರ ಬಾಗಲಕೋಟ್ ಕಲ್ಬುರ್ಗಿ ಬೆಳಗಾವಿ ಉಸ್ತುವಾರಿ ಅಧ್ಯಕ್ಷರಾದ ಶಬ್ಬೀರ್ ಅಹ್ಮದ್ ಡಾಲಾಯತ್ ಇವರ ನೇತೃತ್ವದಲ್ಲಿ ಸೈಫನ್ ಮುಲ್ಕ್ ಡಾಂಗೆ ವಿಜಯಪುರ ಜಿಲ್ಲಾ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಗಳನ್ನಾಗಿ ನೇಮಕ ಪತ್ರವನ್ನು ನೀಡಲಾಯಿತು. ಇದೇ ಸಂದರ್ಭದಲ್ಲಿ ನ್ಯಾಯವಾದಿ ಉಸಮಾನ ಭಾಷಾ ಆಲಗೂರು ವಿಜಯ್ ಜಾದವ್ ಗುಲಾಬಿ ಭಂಡಾರಿ ರಫೀಕ್ ಫಣಿ ಬಂದ ಗ್ರೀಮಲ್ ಬಿರಾದಾರ್ ಚಾಂದಬಿ ಅಲ್ಮೇಲ್ ಸರಸ್ವತಿ ಬಿರಾದಾರ್ ನಬೀಸಾ ಮುಲ್ಲಾ ನಬಿಸಾಬ್ ತಾಂಬೆ ದಾನಪ್ಪ ಸುರ್ಗೊಂಡ ಮಲ್ಲಣ್ಣ ಬಿರಾದಾರ್ ಬಾಹುಬಲಿ ಗುಂಡಾಪುರ್ ಶಾನೂರ್ ಡೆಲಾಯತ್ ಬಾಬುಸಾಬ್ ಡಾಲಾಯತ್ ಕಾಸಿಂ ಸಾಬ್ ಅಲ್ಮೇಲ್ ಮುಸ್ತಕೀಮ್ ಉಸ್ತಾದ್ ರಂಜಿತ್ ಜಾದವ್ ದತ್ತ ರಾಮ್ ಹೊನಕೋಳಸಿ ನ್ಯಾಯವಾದಿ ಪಾಟೀಲ್ ಸರ್ ಹುಸೇನವಾಲಿಕರ್ ಮತ್ತು ಮುಂತಾದವರು ಉಪಸ್ಥಿತಿ ಇದ್ದರು.
ನಮ್ಮ ಜಿಲ್ಲಾ ಲೀಗಲ್ ಕಮಿಟಿಯ ಉಪಾಧ್ಯಕ್ಷರಾದ ಉಸ್ಮಾನ್ ಬಾಷಾ ಅಲ್ಗೂರವರೇ ಮತ್ತು ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದ ಗುಲಾಬ್ ಭಂಡಾರಿ ಸಾಹೇಬ್ರೆ ಮತ್ತು ನಮ್ಮ ಹಿರಿಯರಾದ ರಫೀಕ್ ಪಣಿಬಂದ್ ಅವರೇ ಮತ್ತು ವಿಜಯ್ ಜಾಧವ್ ಅವರೇ, ನಮ್ಮ ನಬಿಸಾ ಮುಲ್ಲಾ ಅವರೇ, ನಮ್ಮ ಗಿರಿಮಲ್ ಸರ್ ಬಿರಾದಾರ್ ಅವರೇ, ಇಲ್ಲಿ ನಡೆದಂಥ ಹಿರಿಯರೇ ಕಿರಿಯರೇ, ನನ್ನ ಪರವಾಗಿ ಮತ್ತು ನಮ್ಮ ಜಿಲ್ಲಾ AICC HUMAN RIGHTS ಪರವಾಗಿ ನಮ್ಮ ಈಗೀಗ ಹೊಸದಾಗಿ ನೇಮಿಸಿದಂಥ ಜಿಲ್ಲಾ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಿಸಿದಂಥ ನಮ್ಮ ಸೈಫನ್ ಮುಲುಕ್ ಡಾಂಗೆ ಅವರಿಗೆ ನನ್ನ ಪರವಾಗಿ, ನಮ್ಮ AICC HUMAN RIGHTS ಪರವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ. ಮತ್ತು ಇದೇ ರೀತಿ ಹೇಳಬೇಕಂದ್ರೆ AICC HUMAN RIGHTS ಈಗ ಬಿಜಾಪುರ ಜಿಲ್ಲೆಯಲ್ಲಿ ಮೊದಲ ನಗರ ಅಷ್ಟೇ ಸೀಮಿತ ಇತ್ತು. 2021ರದಾಗ ಬರೇ ನಗರದಲ್ಲಿ ಸೀಮಿತ ಇತ್ತು. ಆ ನಂತರ ತಾಲೂಕು ವೈಸ್, ಡಿಸ್ಟಿಕ್ ವೈಸ್ ಬೆಳ್ಕೋತ ಬೆಳ್ಕೋತ ಈಗ ಗ್ರಾಮ ಘಟಕ ತನ ಹೋಗ್ಯದ. ಈಗ ಬರೇ ನಮ್ಮ ಕಾಂಗ್ರೆಸ್ ಪಕ್ಷದೇ ಬರೇ district committee, taluk committee, block committee ಇಷ್ಟೇ ಅದಾವ. ಆದ್ರೆ ನಮ್ಮ AICC HUMAN RIGHTS taluk ಘಟಕದಿಂದ ಮತ್ತು ನಾವು ಗ್ರಾಮ ಘಟಕ ತನ ನಮ್ಮ ಕಾರ್ಯಕರ್ತರು ಪಡೆಯದ. ಸುಮಾರು 1,52,000 ನಮ್ಮ ಕಾರ್ಯಕರ್ತರು ಜಿಲ್ಲೆಯಲ್ಲಿ ಇದ್ದಾರೆ. ಅಂದ್ರೆ ಇಷ್ಟ ಬೆಳಿಬೇಕಂದ್ರ, ಇಷ್ಟ ಇಲ್ಲಿ ತನ ನಾವು ಬಂದು ಮುಟ್ಬೇಕಂದ್ರ ಇದರಲ್ಲಿ ಎಲ್ಲರದು ಸಹಕಾರ ಇತ್ತು. ಎಲ್ಲರೂ ಹಗಲು ರಾತ್ರಿ ಅನ್ನದೇ ದುಡಿದ್ರು. ಈ ಮಟ್ಟಕ್ಕೆ ಎಲ್ಲರೂ ಬೆಳೆದಿದ್ದಾರೆ. ಆದ ಕಾರಣ ಈಗ ಬಹಳಷ್ಟು ಕಡೆ ನಾನು ಒಬ್ಬನಿಗೆ ಉಸ್ತುವಾರಿ ಅಧೀನಂತ ಒಬ್ಬನಿಗೆ ಹೋಗ್ಲಿಕ್ಕೆ ಆಗುಲ್ಲ, ಎಲ್ಲರಿಗೆ ಟೈಮ್ ಕೊಡ್ಲಿಕ್ಕೆ ಆಗುದಿಲ್ಲ. ದಯವಿಟ್ಟು ಯಾರೂ ಇಲ್ಲಿ ಎಲ್ಲರೂ ಬಹಳಷ್ಟು ದುಡ್ದವ್ರು ಅದಾರ. ಬಹಳ ಈಗ ಹ್ಯೂಮನ್ ರೈಟ್ಸ್ ಬಿಜಾಪುರದಾಗ ಯಾವಾಗ ಬಂದದ ಅಲ್ಲಿಂದ ಹಿಡಿದ ನಮ್ಮ ಜೊತೆ ಎಲ್ಲರೂ ಅದಾರ. ಯಾರು ದಯವಿಟ್ಟು ತಪ್ಪು ತಿಳ್ಕೊಬಾರ್ದು. ಹಂತ ಹಂತವಾಗಿ ನಾವು ಅವ್ರವ್ರಿಗೆ ಒಂದೊಂದು ಒಂದೊಂದು ಜವಾಬ್ದಾರಿ ಕೊಡ್ತೀವಿ. ಇವತ್ತು ಹ್ಯಾಂಗ ನಾವು ಸೈಫನ್ ಮುಲ್ಕ್ ಡಾಂಗೆ ಸಾಹೇಬ್ರಿಗೆ ಕೊಟ್ಟಿವು, ಹಂಗೆ ಮುಂದೆ ಅವರು ಕೆಲಸ ನೋಡಿ, ಅವ್ರ ಆಕ್ಟಿವಿಟೀಸ್ ನೋಡಿ ಅವ್ರಿಗೂ ಏನ ಜವಾಬ್ದಾರಿ ಒಪ್ಸೋದು ಐತಿ. ನಾವೇನ ಅವರಿಗೆ ನೀವು ನನಗೆ ಇದು ಮಾಡ್ರಿ, ನಾ ಮಾಡ್ತೀನಿ ಅಂತ ಹೇಳಿಲ್ಲ. ನಾವು ನಮ್ಮ ಮ್ಯಾಗಿನವರು ಎಲ್ಲರೂ ನೋಡ್ಕೋತಿದಾರ. ಅವ್ರ ಆದೇಶ ಪ್ರಕಾರ ಯಾರು ಕೆಲಸ ಮಾಡ್ಲಾಕತ್ತಾರ. ಇವರು ಮೊದಲ ಆಲ್ಮೇಲೆ ಬ್ಲಾಕ್ ಅಧ್ಯಕ್ಷ ಇದ್ರು, ಇವ್ರ ಕೆಲಸ ನೋಡಿ ಸಿಂದಗಿ ಅಧ್ಯಕ್ಷ ಮಾಡಿದ್ರು. ಮತ್ತ ಇವರು ಕೆಲಸ ನೋಡಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಾಡಿದ್ರು. ಈಗ ಸ್ವಲ್ಪ ಉಸ್ತುವಾರಿ ಕೊಡ್ರಿ ಅವ್ರಿಗೂ, ನಿಮಗೂ ಕೆಲಸ ಬಹಳ ಇದು ಆಗ್ಲಾಕತ್ತ. ನನಗೆ ಒಬ್ನಿಗೆ ಡಿಸ್ಟಿಕ್ ಇಲ್ಲಿ ಗ್ರಾಮ ಮಟ್ಟದ ತನ ಹೋಗ್ಯದ, ಕಂಟ್ರೋಲ್ ಆಗುದಿಲ್ಲ. ಇನ್ನ 10-20 ಮಂದಿ ಬಂದ್ರು ಕಂಟ್ರೋಲ್ ಆಗುದಿಲ್ಲ. ಆದ ಕಾರಣ ಇವರಿಗೆ ನಾವು ಇದು ಕೊಟ್ಟಿದ್ದೈತಿ ಉಸ್ತುವಾರಿ. ಮತ್ತು ಎಲ್ಲರೂ ನಮ್ಮ ತಾಲೂಕ್ ಕಮಿಟಿಯವರು, ನಮ್ಮ ಗ್ರಾಮ ಘಟಕ ಕಮಿಟಿಯವರು, ನಮ್ಮ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿ ಬಂದ್ರ ನಾನೇ ಬಂದಂಗ, ನಾನೇ ಬಂದಂತ ತಿಳಿದ ಅವ್ರದ್ದು ಫಾರ್ಮಾಲಿಟೀಸ್ ಪ್ರೋಟೋಕಾಲ್ ಪ್ರಕಾರ ಏನು ಮರ್ಯಾದೆ ಕೊಡುವುದು ಇರ್ತದ ಅದು ಕೊಡಲೇಬೇಕು. ಎಲ್ಲ ತಾಲೂಕಿನವರಿಗೆ ಹೇಳಾಕತ್ತೀನಿ, ಎಲ್ಲ ಇಲ್ಲೇ ಬಂದವ್ರಿಗೆ ಹೇಳಾಕತ್ತೀನಿ, ಮತ್ತು ಇಲ್ಲೇ ಬರಲಾರ್ದವ್ರಿಗೂ ಇದು ನಮ್ಮ ಆದೇಶ ಮುಟ್ಟಿಸ್ಬೇಕು. ಅಂದ್ರ ನನ್ನ ಜವಾಬ್ದಾರಿ ಏನದ, ಅವ್ರದ್ದು ಅಷ್ಟೇ ಜವಾಬ್ದಾರಿ ಅವರು ಹೊತ್ಕೊಂಡಾರ. ನೀವೆಲ್ಲರೂ ಅವರಿಗೆ ನನಗೆ ಹೆಂಗೆ ನೀವು ಸಪೋರ್ಟ್ ಮಾಡ್ತೀರಿ, ನನಗೆ ಹೆಂಗ ರೆಸ್ಪೆಕ್ಟ್ ಕೊಡ್ತೀರಿ, ಅದೇ ಪ್ರಕಾರ ಅವ್ರಿಗೂ ಕೊಡೇಬೇಕ.
ಮತ್ತು ಮುಂದಿನ ಹಂತದಲ್ಲಿ ಎಲ್ಲರೂ ಕೂಡಿ, ಈಗ ಎಲ್ಲರೂ ಕೂಡಿ ಮಾಡಿದ್ದಕ್ಕೆ ಇಷ್ಟು ಬೆಳೆದೇವು ನಾವು. ನಾನೇ ಅಧ್ಯಕ್ಷ ಇದೀನಿ, ನಾ ಪ್ರಧಾನ ಕಾರ್ಯದರ್ಶಿನೇ ಅನ್ಕೋತ ಕೂತ್ರ ಇಷ್ಟು ಬೆಳೀತಿದ್ದಿಲ್ಲ. ಇಲ್ಲಿ ಎಲ್ಲರದು ಸಮಯ ಕೊಟ್ಟಾರ, ತನ ಮನ ಧನದಿಂದ ಇಲ್ಲೇ ಕೆಲಸ ಮಾಡ್ಕೋತ ಬಂದಾರ. ಏನ್ ನಮ್ಮ ಪಾರ್ಟಿಗೆ ಏನ ಯಾರಿಂದ ಫಂಡ್ ಬರ್ತಾ ಇಲ್ಲ. ಎಲ್ಲಾರು ಏನ್ ಮಾಡಿದ್ರು ಕೈಲೇ ಮಾಡ್ಬೇಕು, ಕೈಲೇ ಮಾಡ್ಕೊಂಡ್ ಬಂದೆವು. ಇಷ್ಟು ದೊಡ್ಡ MP election ಹೋಯ್ತು ಮೊನ್ನೆ. ಆ ಇಲೆಕ್ಷನ್ದಲ್ಲಿ ನಾವು ಒಂದ್ 5 ಪೈಸೆ ತಗೊಳ್ಳಿಲ್ಲ ಸರ್. ಎಲ್ಲ ನಮ್ಮ ತಮ್ಮ ತಮ್ಮ ಕಿಸೆದಿಂದ ಖರ್ಚು ಮಾಡಿ ನಾವು ಇಷ್ಟ ದುಡಿದ ಮ್ಯಾಗ ಸ್ವಲ್ಪ ಲೀಡ ಕಡಿಮೆ ಆಯಿತು. 2018ರಾಗ 3.5 ಲಕ್ಷ ಲೀಡ್ ಆಗಿತ್ತು ಬಿಜೆಪಿ. ಕಾಂಗ್ರೆಸ್ ಬಹಳ ಇದು ಇತ್ತು, ವೀಕ್ ಇತ್ತು ಅವಾಗ. ಯಾವಾಗ ನಮ್ಮ ಹ್ಯೂಮನ್ ರೈಟ್ಸ್ದವರು ಫೀಲ್ಡಿಗೆ ಇಳಿದ್ರು ಆವಾಗ ಬರೇ ಡಿಫ್ರೆನ್ಸ್ 75,000 ಕಡಿಮೆ ಆಯಿತು. ಈಗ ಬರೀ 75,000ಲಿಂದ ಸೋತೀವಿ ನಾವು. ಬಿಜಾಪುರ ನಗರದಲ್ಲಿ ಅಷ್ಟೇ ನಾವು ಲೀಡಿಂಗ್ ಕೊಟ್ಟಿವು. ಅದನ್ನು ಲೀಡಿಂಗ್ ನಮ್ಮ AICC human rights ವತಿಯಿಂದ ಲೀಡಿಂಗ್ ಆಗ್ಯದ. ಮತ್ ಬೇರೆದವ್ರದ್ದು ನಾನಂತೂ ಹೇಳೋದಿಲ್ಲ. ನಾವು ದುಡ್ದು ನಮ್ಮಿಂದ ಲೀಡ್ ಆಗ್ಯದ ಅಂತ ನಾ ಇದು ಎದೆ ಮುಟ್ಟಿ ಹೇಳ್ತೀನಿ, ಎದೆ ತಟ್ಟಿ ಹೇಳ್ತೀನಿ, ಬಿಜೆಪಿ ಅವರಿಗೆ ಶಡ್ಡ ಹೊಡೆದು ಹೇಳ್ತೀನಿ ನಾ. ಮುಂದಿನ ದಿನಮಾನದಲ್ಲಿ ಕಾಂಗ್ರೆಸ್ ಪಕ್ಷದವರು ನಮ್ಗೆ ಸಪೋರ್ಟ್ ಸಹಕಾರ ಕೊಟ್ರ ನಮ್ಮ 8ಕ್ಕೆ 8 MLA, ನಮ್ಮ MP ಖಾಯಂ ಇದ್ದಂಗೆ ಮಾಡ್ತೇವೆ ನಾವು. ಮೊನ್ನೆ ರಾಜು ಅಲ್ಗೂರ್ ಸಾಹೇಬ್ರಿಗೆ ಹೇಳಿ ನನ್ನ, ನಮ್ಗೆ ಅಷ್ಟು ಸಲಹೆ ಕೊಟ್ಟಿಲ್ಲ, ಸಹಕಾರ ಕೊಟ್ಟಿಲ್ಲ, ನಮ್ಮಿಂದ ದೂರ ದೂರ ಇದ್ರು ಜಿಲ್ಲಾ ಕಮಿಟಿಯವರು. ಆದ್ರೂ ನಾವು ಹಿಂದ್ ಸರ್ದಿಲ್ಲ. ನಾವು ನಮ್ಮಾಗೆ ನಮ್ಮ ಇದರಲ್ಲೇ ಮುಂದೆ ಹೋಗಿ ನಾವು ಇಲೆಕ್ಷನ್ ಮಾಡಿವು, ಮುಂದೂ ಮಾಡ್ತೀವಿ. ಈಗ TP ZP ಅದ, ಅಲ್ಲೇ ನಮ್ಮ ಜಿಲ್ಲಾ ಕಮಿಟಿಗೆ ನಮ್ಮಿಂದ ಒಂದು ರಿಕ್ವೆಸ್ಟ್, ನಮಗೆ 6 ZP ticket ಕೊಡಬೇಕು ಮತ್ತು 12 TP ticket ಕೊಡ್ಬೇಕಂತ ವಿನಂತಿಸುತ್ತೇನೆ. ಇದೇ ನಂದು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ AICC human rights.
Taluka. आज AICC human rights के अंदर मेरे को जिला प्रधान कार्यदर्शी एक उस्तुवारी का एक उहदा दिया है और हमारे जो 4 जिले के अध्यक्ष हैं शब्बीर अहमद डाला सर को मैं तहे दिल से शुक्र अदा करता हूँ। और हमारे भंडारी सर हैं और हमारे लीगल टीम के अध्यक्ष उस्मान बादशाह अलगुर सर है और हमारे मुल्ला सर और हमारे फणीबंद सर और जादव सर, गिरमल बिरादर सर, काशिम सर और हमारे जो सरस्वती मैडम और जिला प्रधान कार्यदर्शी चांदनी मैडम, ये आज मेरे को एक स्थान पे ठहरने के इन सबकी जिम्मेदारी है, मेरे को यहाँ तक लेकर सो मैं शायद दिल से इनको शुक्र अदा करता हूँ कि सबके दुआ से मैं बना हूँ और मेरे को एक ऐसी जिम्मेदारी दिए हैं उस्तवारी। मैं एक ऐसा आप पहले भी करा हूँ और आगे भी एक ऐसा करूँगा कि एक चुटकी तक मेरे संगठन को आने नहीं दूंगा। और जो भी होगा उसको मैं हर दिल से, जान से और जितना भी होराट होगा मैं सही दिल से होराट करके इसको आगे तक लेके जाऊंगा। और हमारे जो उस्तुवारी अध्यक्ष साहब शबीर सर हैं और मेरे गुरु भी उन्होंने है, राज की गुरु भी उन्होंने है और मेरे बड़े भाई भी उन्होंने है और मेरे जो उस्ताद भी उन्होंने है, गुरु भी उन्होंने है और मेरे इंचार्ज अध्यक्ष भी उन्होंने है। मैं सही दिल से शुक्र अदा करता हूँ। इतने इतने पोजीशन पे मेरे को ठहरा करे हैं। मैं आज तक उनका नाम हर मशहूर करूंगा, पूरे जिले के अंदर मशहूर करूंगा और पूरे स्टेट में मशहूर करूंगा और नेशनल तक उनका नाम लेकर मेरे दो बात खत्म करता हूँ। जय हिंद, जय भारत।
4 ಜಿಲ್ಲೆಗಳ ಉಸ್ತುವಾರಿ ಅಧ್ಯಕ್ಷರಾದಂಥ ಶ್ರೀ ಶಬ್ಬೀರ್ ಅಹಮದ್ ಆಲಯ ಸರ್ ಅವರ ನೇತೃತ್ವದಲ್ಲಿ ನಮ್ಮ ಮಿತ್ರರಾದ ಸೈಫನ್ ಮುಲ್ಕ್ ಡಾಂಗೆ ಸರ್ ಅವರಿಗೆ ವಿಜಯಪುರ ಜಿಲ್ಲೆಯ ಉಸ್ತುವಾರಿಯನ್ನಾಗಿ ನೇಮಕ ಮಾಡಲಾಗಿದೆ. ಮೊಟ್ಟ ಮೊದಲ ಅಭಿನಂದನೆ ಸಲ್ಲಿಸ್ತದೆ. ಯಾಕಂದ್ರಪ್ಪ ಅಂದ್ರೆ ಮನುಷ್ಯನಲ್ಲಿ ಸಾಮರ್ಥ್ಯ ಮತ್ತು ನಿಷ್ಠೆ ಇರ್ಲಿಕ್ಕೆ ಯಾರೂ ಇಷ್ಟಪಡಂಗಿಲ್ಲ. ಆಯ್ದಕ್ಕೆ ಲಕ್ಕಮ್ಮ ಒಂದ್ ಕಡೆ ಹೇಳ್ತಾರೆ, ಮೂಗು ಇಲ್ಲದವನಿಗೆ ಕನ್ನಡಿಯನ್ನು ತೋರಲೇಕೆ, ಕೈ ಇಲ್ಲದವನಿಗೆ ಕುದುರೆಯನ್ನು ಏರಲೇಕೆ, ಕಾಲು ಇಲ್ಲದವನಿಗೆ ನಿಚ್ಚಣಿಕೆಯನ್ನು ಏರಲೇಕೆ, ಜೀವನದಲ್ಲಿ ನಿಷ್ಠೆ ಭಕ್ತಿ ಇಲ್ಲದವನಿಗೆ ಇಷ್ಟಲಿಂಗವೇಕೆ ಅಮೋಘೇಶ್ವರ ಅಂತ ಹೇಳ್ತಾರೆ. ಸೈಫನ್ ಮುಲ್ಕ್ ಸಾಹೇಬ್ರ ಅವರ ಡಾಂಗೆ ಸರ್ ಕಡೆ ಸಾಮರ್ಥ್ಯ ಇದೆ ಮತ್ತು ನಿಷ್ಠೆ ಭಕ್ತಿ ಇದೆ. AICC ಬಗ್ಗೆ ಅವ್ರ ನಿಷ್ಠೆ ಭಕ್ತಿ ಇದೆ. ಅದಕ್ಕಲ್ಲೇ ಅವರು ಜಿಲ್ಲಾ ಉಸ್ತುವಾರಿ ಸಚಿವರನ್ನಾಗ್ಯಾರ. ಅದಕ್ಕಾಗಿ ನಾವು ಅವರನ್ನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅಲ್ಲದೆ ಅವ್ರು ವಿದ್ಯಾವಂತರ್ರಿ, ಅಂದ್ರೆ ಆಯುರ್ವೇದ ಡಾಕ್ಟರ್ ಅವರು. ವಿದ್ಯಾ ದದಾತಿ ವಿನಯಂ ವಿನಯಾದ್ ಯಾತಿ ಪಾತ್ರತಾಂ ಪಾತ್ರವಾತ್ ಧನಾತ ಪೂರ್ತಿ ಧನಾತ ಧರ್ಮಂ ತಥಾ ಸುಖಂ. ವಿದ್ಯೆ ಇದ್ರೆ ವಿನಯ ಇರ್ತಾವ್ರಿ, ವಿನಯ ಇದ್ರೆ ಸಾಮರ್ಥ್ಯ ಇರ್ತಾವ್ರ, ಸಾಮರ್ಥ್ಯ ಇದ್ರೆ ಹಣ ಮತ್ತು ಧರ್ಮ ಎಲ್ಲ ಇರ್ತದ. ಅವರಲ್ಲಿ ಎಲ್ಲ ಪ್ರತಿಯೊಂದು ರೀ. ಅದೇ ತರ ಏನ್ರಿ, ಆ ತರ ವ್ಯಕ್ತಿ ಸಿಗುದು ಬಹಳ ಕಷ್ಟ. ಇನ್ನೊಂದು ನಾನು ಶ್ಲೋಕ ಹೇಳಕ್ಕೆ ಇಷ್ಟಪಡ್ತೇನೆ ರೀ. ಶತೇಶು ಜಾಯತೆ ಶೂರ ಸಹತೇಶು ಜಾಯತೆ ಪಂಡಿತ ವ್ಯಕ್ತ ದಾತಾ ಭವತಿ ಮಾನವ ಅಂತದ. ಶತೇಶು ಜಾಯತೆ ಶೂರ ಅಂದ್ರ 100 ಮಂದಿಯಾಗ ಒಬ್ಬ ಶೂರ ಇರ್ತಾನ್ರಿ. ಸತೇಶು ಸಾಯತೆ ಪಂಡಿತ ಅಂದ್ರೆ 10,000 ಮಂದಿಯಾಗ ಒಬ್ಬ ಪಂಡಿತ ಇರ್ತಾನ್ರಿ. ಒಳ್ಳೆಯ ವ್ಯಕ್ತಿಗಳು ಎಲ್ಲೋ ಬರ್ತಾರೆ. ಆ ಥರ ಏನ್ರಿ ನಮ್ಮ ಸೈಫನ್ ಮುಲ್ಕ್ ಸಾಹೇಬ್ರಿ ಅಂತ ವ್ಯಕ್ತಿಗಳು ಎಲ್ಲೋ ಬರ್ತಿರ್ತಾರೆ. AICC ಏನ್ರಿ ಇವತ್ತಿನ ಜಿಲ್ಲಾ ಉಸ್ತುವಾರಿ ಅವ್ರು ಕೊಟ್ಟಿದ್ದಾರೆ, ಅವರನ್ನು ತುಂಬ ಅಭಿನಂದನೆ ಸಲ್ಲಿಸ್ತಾರೆ. ಇಷ್ಟೇ ನಾನು ಎರಡು ಮಾತು ಮುಗಿಸ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ.
ವಿಜಯಪುರದಲ್ಲಿ ಒಂದು ಮಹತ್ವಪೂರ್ಣ ಮತ್ತು ಅದು ಮುಂದೆ ಭವಿಷ್ಯದ ಒಂದು ನಿರ್ಮಾಣ ಆದಂಥ ಒಂದು ವೇದಿಕೆ ಅದು. ಇವತ್ತು ನಮ್ಮ ರಾಜ್ಯ ಅಧ್ಯಕ್ಷರ ಮೇರೆಗೆ ಈ ದಿನ ಇದೇ ಒಂದು AICಯಲ್ಲಿ ಅವರು ದಕ್ಷದಿಂದ ಮತ್ತು ನಿಷ್ಠೆಯಿಂದ ವ್ಯವಸ್ಥಿತವಾಗಿ ಅವರ ಕಾರ್ಯನಿರ್ವಹಣೆಯ ಒಂದು ಹಿನ್ನೆಲೆ ನೋಡಿಕೊಂಡು ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ವಿಭಾಗೀಯ ಅಧ್ಯಕ್ಷರ ಒಂದು ಕೂಗಿನ ಮೇರೆಗೆ ಮತ್ತು ನಮ್ಮೆಲ್ಲರ ಸಹಕಾರದಿಂದ ಅವರಿಗೆ ಒಂದು ಪದೋನ್ನತಿ ಹುದ್ದೆ, ಅಂದ್ರೆ ಮುಂದಿನ ಜವಾಬ್ದಾರಿ ಯಾವಾಗಲೂ ಮನುಷ್ಯ ಬದಲಾವಣೆ ಆಗ್ಬೇಕಾದ್ರೆ ಒಂದೇ ಹಂತದಾಗಿರ್ಬಾರ್ದು, ಸ್ಟೇಜ್ ಬೈ ಸ್ಟೇಜ್ ಮುಂದೆ ಹೋದಕ್ಕೆ ಅವ್ರ ಬಳಿ ಪ್ರೋತ್ಸಾಹ ಮತ್ತು ಪಾಸಿಟಿವ್ ಆಗಿ ಕೆಲಸ ಮಾಡುವಂತ ಒಂದು ಇದು ಸಿಗ್ತದೆ. ಅದಕ್ಕೆ ಅವರ ಒಂದು ಕಾರ್ಯನಿರ್ವಹಣೆ ನೋಡಿ ನಮ್ಮ ರಾಜ್ಯಾಧ್ಯಕ್ಷರು ಅವರಿಗೆ ಮುಂದಿನ ಒಂದು ಭವಿಷ್ಯ ಇದಕ್ಕಿಂತ ಹೆಚ್ಚಿಗಿನ ಕೆಲಸ ಇದರಲ್ಲಿ ಮಾಡಲಿ ಅಂತೇಳಿ ಒಂದು ಉನ್ನತ ಹುದ್ದೆಗೆ ಅವರಿಗೆ ಕೊಟ್ಟಿದ್ದಾರೆ. ಅವರಿಗೆ ನಮ್ಮೆಲ್ಲರ ಈ ಹಿಂದೆ ಕೂಡ ಸಹಕಾರ ಇದೆ, ಮುಂದೂ ಕೂಡ ನಾವು ಸಹಕಾರ ಕೊಡ್ತೇವೆ. ಇನ್ನು ಹೆಚ್ಚಿನ ಒಂದು ಅವರಿಗೆ ಸಾಮರ್ಥ್ಯ ಆ ಸೃಷ್ಟಿಕರ್ತ ಕೊಳ್ಳೆ ಅಂತೇಳಿ ನಾನು ಅವರಿಗೆ ತುಂಬ ಹೃದಯದಿಂದ ಅಭಿನಂದಿಸುತ್ತೇನೆ.